ಈಗ ತಾನೇ ನಟಿಯಾದಂಥ ಸಪ್ತಮಿ ಗೌಡರು ಮತದಾನ ಮಾಡಿದ್ದಾರೆ. ಬನ್ನಿ ಮಾತಾಡ್ಸೋಣ. ಮೇಡಮ್, ಇವತ್ತು ಮತದಾನ ಮಾಡಿ ಏನು ಅನಿಸ್ತಿದೆ ಮೇಡಮ್?
ಖುಷಿ ಆಗ್ತಾ ಇದೆ. ಆ, ನನ್ನ ಒಂದು ಮತ ಚಲಾಯಿಸದೆ, ನನ್ನ ಹಕ್ಕನ್ನ ನಾನು ಯೂಸ್ ಮಾಡಿದೆ ಅಂತ ಖುಷಿ ಆಗ್ತಾ ಇದೆ.
ಮೇಡಮ್, ಪ್ರತಿ ವರ್ಷ ಕೂಡ ಬೆಂಗಳೂರಿನೆಲ್ಲ ಒಂದು ಕಡೆ ಮತದಾನ ಕಮ್ಮಿ ಆಗ್ತಿದೆ ಅಂತ ಹೇಳಿದ್ರೆ ಏನು ಹೇಳ್ಕೊಡ್ತೀವಿ?
ಅದೇ ನಾವು ಇವತ್ತು ಎಲೆಕ್ಷನ್ ಕಮಿಷನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ಕೇಳ್ಕೊಂತ ಇದ್ದೆ ದಯವಿಟ್ಟು ಬಂದು ವೋಟ್ ಮಾಡಿ ಅಂತ. ಇವತ್ತೂ ಅದೇ ಕೇಳ್ತಾ ಇದೀವಿ, ವೋಟ್ ಮಾಡಿ ಅಂತ.
ಮೇಡಮ್, ಮತದಾನ ಅವೇರ್ನೆಸ್ ಏನು ಹೇಳ್ತೀವಿ?
ವೋಟ್ ಮಾಡಿ ಅಂತಾನೆ ಹೇಳ್ಬೇಕು, ಯಾಕಂದ್ರೆ ತುಂಬಾ ಮುಖ್ಯ ದೇಶಕ್ಕಾಗಿರ್ಬೋದು, ನೀವಿರೋ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಅಥವಾ ನಿಮಗಾಗಿರ್ಬೋದು. ನಿಮಗೊಂದು ಏನೋ ಕೇಳಬೇಕು ಅಂದ್ರೆ ನೀವು ವೋಟ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಕೂಡ ಇರುತ್ತೆ. ಸೊ ದಯವಿಟ್ಟು ಬಂದು ವೋಟ್ ಮಾಡಿ.
ಮೇಡಮ್, ಈಗ ವಿಧಾನಸಭೆಗೂ ಮತದಾನ ಮಾಡಿದ್ದಾರೆ, ಲೋಕಸಭೆಗೂ ಮತ ಮಾಡ್ತಿದ್ದಾರೆ, ಏನು ಡಿಫ್ರೆನ್ಸ್?
ಏನೂ ಇರಲಿಲ್ಲ. ಎಲೆಕ್ಷನ್ ಕಮಿಷನ್ ಅವರು ಅವಾಗಲೂ ನನ್ನ ಎಲೆಕ್ಷನ್ ಪ್ರೋಸೆಸ್, ವೋಟಿಂಗ್ ಪ್ರೋಸೆಸ್ ತುಂಬ ಚೆನ್ನಾಗೆ ಸ್ಮೂತ್ ಆಗಿತ್ತು. ಇವಾಗಲೂ ಅಷ್ಟೇ ಅಷ್ಟೇ ಸ್ಮೂತಾಗಿ ಅಷ್ಟೇ ಈಸಿಯಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನಿಮ್ಗೆ ಆಗಲೇ ಗೊತ್ತಿರುತ್ತೆ ಎಲ್ಲಿರುತ್ತೆ ನಿಮ್ಮ ಬೂತು, ರೂಮ್ ನಂಬರ್ ಎಲ್ಲ ನಿಮ್ಗೆ ಗೊತ್ತಿರೋ. ಸೊ ಅದು ಪ್ರೊಸೆಸ್ಸೇ ತುಂಬ ಈಸಿ ಆಗಿಬಿಡುತ್ತೆ. Thank you.
ಇಷ್ಟು ಸಪ್ತಮಿ ಗೌಡರ ಮಾತು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ K S Maruti Naik, B T V Bengaluru.